ನಮಸ್ಕಾರ. ಶನಿ ಕಾಟ ಎರಡು ಸಾವಿರದ ಇಪ್ಪತ್ತೈದು ನೋಡ್ರಿ, ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬರುತ್ತೆ. ಅವತ್ತು ಬೇರೆ ಅಮಾವಾಸ್ಯೆ ಇದೆ, ಜೊತೆಗೆ ಖಂಡಗ್ರಾಸ ಸೂರ್ಯಗ್ರಹಣ. ನೋಡಿ, ಈ ಸೂರ್ಯಗ್ರಹಣ ನಮ್ಮ ಭಾರತ ದೇಶದಲ್ಲಿ ಗೋಚಾರ ಆಗಲಿಲ್ಲ ಅಂದರೂ ತರ್ಟಿ ಪರ್ಸೆಂಟ್ ಇದ್ರ ಬ ಇದ್ರ ಪರಿಣಾಮಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅವತ್ತು ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೇರೆ, ಅಮಾವಾಸ್ಯೆ ಕತ್ಲು ಬೇರೆ. ಈ ಅಮಾವಾಸ್ಯೆ ದಿನ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಿದ್ದಾನೆ. ಈ ಎಸ್ಪೆಷಲಿ ಈ ಕುಂಭರಾಶಿನರು, ಈ ಮೀನರಾಶಿನರು, ಈ ಮೇಷರಾಶಿನರು ಭಾಳ ಹುಷಾರಾಗಿರಬೇಕು. ಅದರಲ್ಲೂ ನಿಮಗೇನಾದರೂ ಶನಿ ದಶ, ಶನಿ ಭುಕ್ತಿ, ಶನಿ ಅಂತರ್ಭುಕ್ತಿಗಳು ನಡೀತಿದ್ರೆ, ಆ ಶನಿ ಪ್ಲೇಸ್ಮೆಂಟ್ ಬಂದು ಏನಾದರೂ ಹನ್ನೆರಡನೇ ಮನೆಗೆ ಏನಾದರೂ ಇದ್ದುಬಿಟ್ರೆ, ಇದ್ರದ್ದು ನಿಮಗೆ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿದ್ರೆ, ಗೋಚಾರದಲ್ಲೂ ಬೇರೆ ಶನಿ ಇದು ಖಂಡಿತವಾಗ್ಲೂ ಟ್ರಬಲ್ಸುಗಳು ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ. ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಅನಾರೋಗ್ಯದ ಸಮಸ್ಯೆಗಳು ಒಂದಲ್ಲ ಎರಡಲ್ಲ. ಹನ್ನೆರಡನೇ ಮನೆ ನಡೆದುಬಿಟ್ರೆ ಅಷ್ಟೇ, ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು, ಆಕ್ಸಿಡೆಂಟ್ಸುಗಳಾಗೋದು, ಅಪಘಾತಗಳು, ಅನಾರೋಗ್ಯದ ಸಮಸ್ಯೆ, ಲಾಂಗ್ ಟರ್ಮ್ ಡಿಸೀಸಸ್ಸುಗಳು ಅಂತ ಹೇಳ್ತೀವಿ ನಾವು. ಈಗ ನೀವೇನು ಇಷ್ಟು ವರ್ಷ ಅಂದರೆ ಹತ್ತು ವರ್ಷ, ಹತ್ತರಿಂದ ಹನ್ನೆರಡು ವರ್ಷ ನೀವು ಹೆಂಗಿದ್ರಿ, ಧರ್ಮ ಕರ್ಮ, ಧರ್ಮದಿಂದ ಇದ್ದೀರೋ ಅಧರ್ಮ ಮಾಡಿ ಇದ್ದೀರೋ ಅದ್ರ ಮೇಲೆ ಫಲ ನಿರ್ಣಯ ಆಗುತ್ತೆ. ಶನಿ ರಾಶಿಗೆ ಪ್ರವೇಶ ಆದರೆ ಒಂದು ಸಣ್ಣ ತಪ್ಪು ಮಾಡಿದರೂ ಬಿಡಲ್ಲ. ಅದರಲ್ಲೂ ನಿಮಗೇನಾದರೂ ಶನಿ ದಶ, ಶನಿ ಹನ್ನೆರಡನೇ ಮನೆ, ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿದ್ದು ಇದ್ರದ್ದು ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿದ್ದು, ಗೋಚಾರದಲ್ಲಿ ಸಾಡೆ ಸಾತ್ ಶುರುವಾಗ್ಬಿಟ್ರೆ ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ. ಇದು ಜ್ಯೋತಿಷ್ಯ ಗೊತ್ತಿರೋರಿಗೆ ಮಾತ್ರ ಅರ್ಥ ಆಗುತ್ತೆ ಇದು ನಾನು ಹೇಳ್ತಾ ಇರೋದು. ಯಾಕೆಂದರೆ ನೀವೇನು ಧರ್ಮ ಕರ್ಮದಲ್ಲಿದ್ದೀರಾ, ಪ್ರೀವಿಯಸ್ಸು ಸಾಡೆ ಸಾತ್ ಶನಿಕಾಟ ನಡೆಯುವಕ್ಕಿಂತ ಮುಂಚೆ ಹತ್ತು ವರ್ಷ ಹನ್ನೆರಡು ವರ್ಷ ನೀವು ಹೆಂಗೆ ಒಳ್ಳೆತನದಿಂದ ಬದುಕಿದ್ದೀರೋ, ಕೆಟ್ಟತನದಿಂದ ಬದುಕಿದ್ದೀರೋ, ಆಸೆ ದುರಾಸೆಗಳಿಂದ ಬದುಕಿದ್ದೀರೋ ಅದರ ಮೇಲೆ ಫಲ ನಿರ್ಣಯ ಕೊಡ್ತಾನೆ ಶನಿ. ಅದರಲ್ಲೂ ಈ ದಶ ನಡೆದು ಬಿಟ್ರೆ ಅಂತೂ ನೀವು ಒಳ್ಳೇದು ಮಾಡಿದರೆ ಏನು ಎದುರ್ಕಣ ಅವಶ್ಯಕತೆಯೇ ಇಲ್ಲ, ಎದರ ಅವಶ್ಯಕತೆಯೇ ಇಲ್ಲ. ನೀವೇನಾದರೂ ಮಾಡಬಾರ್ದು ಮಾಡಿದರೆ, ಕೆಟ್ಟದು ಮಾಡಿದರೆ ಖಂಡಿತವಾಗ್ಲೂ ಶನಿ ಅಂತೂ ಅದರದ್ದು ಫಲ ಕೊಟ್ಟೇ ಕೊಡ್ತಾನೆ. ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಅನಾರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಇನ್ನೊಬ್ಬರಿಗೆ ದುಡ್ಡು ಕೊಟ್ಟು ಸಿಗಾಕೊಂಬಿಡ್ತೀರಾ, ನರ ನರಕ ಯಾತನೆ ಕೊಟ್ಬಿಡ್ತಾನೆ ಶನಿ. ಬಟ್ ಒಳ್ಳೆ ತಂದಲ್ಲಿದ್ದರೆ ಖಂಡಿತವಾಗ್ಲೂ ಎದುರುಕಣ ಅವಶ್ಯಕತೆಯೇ ಇಲ್ಲ.
ನೀವೇನಾದರೂ ಕೆಟ್ಟತನದಲ್ಲಿ ಬದುಕಿದ್ರೆ ಕರ್ಮ ಮಾತ್ರ ಬಿಡಲ್ಲ. ಶನಿ ಅಂತಂದರೆ ಇಲ್ಲಿ ಕರ್ಮದಾತ, ಯಾರನ್ನೂ ಬಿಡಲ್ಲ ಶನಿ. ಅದಕ್ಕೆ ಯಥೇಚ್ಛವಾಗಿ ಓಂ ಶಂ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ ಈ ಮಂತ್ರಗಳ ಯಥೇಚ್ಛವಾಗಿ ಅನ್ಲಿಮಿಟೆಡ್ ಪಠಣೆ ಮಾಡಿ ಹನುಮಂತನ ಆರಾಧನೆಗಳು ಮಾಡ್ಕೊಬೇಕು. ಹನುಮಾನ್ ಚಾಲೀಸ್ ಯಥೇಚ್ಛವಾಗಿ ಪಠಣೆ ಮಾಡಬೇಕು. ಯಂತ್ರೋದ್ಧಾರಕ ಹನುಮಸ್ತೋತ್ರ ಪಠಣೆ ಮಾಡ್ತಾ ಬರೋದು, ಈ ರೀತಿ ರಿಲೇಟೆಡ್ಸ್ ಮಾಡ್ತಾ ಬರಬೇಕು. ಧರ್ಮದಿಂದ ಬದುಕಿದ್ರೆ ಯಾವ ದೇವರಿಗೂ ಯಾವ ಗ್ರಹಕ್ಕೂ ಎದುರ ಅಂತ ಅವಶ್ಯಕತೆಯೇ ಇಲ್ಲ. ನೀವು ಅಧರ್ಮ ಮಾಡಿ ಸುಳ್ಳು ಮೋಸ ವಂಚನೆ ಮಾಡಬಾರ್ದು ಮಾಡಿ, ಯಾಕಂದರೆ ಇದು ಕಲಿಯುಗ, ದುಡ್ಡು ಬೇಕಲ್ಲ. ಈ ದುಡ್ಡಿಗೆ ಮೋಸ ವಂಚನೆ ಇನ್ನೊಂದು ಮತ್ತೊಂದು ಮಾಡಿದರೆ ಅದರದ್ದು ಕರ್ಮ ಅಂತೂ ಊಟ ಮಾಡಲೇಬೇಕು, ಖಂಡಿತವಾಗ್ಲೂ ಬಿಡಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ. ಪ್ರತಿ ವೀಡಿಯೋಸುಗಳು ಕುತ್ಕೊಂಡು ನೋಡಿ. ಯಾಕಂದರೆ ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಅಲ್ಲ, ಮಾರ್ಗದರ್ಶನ ಮಾಡೋರಷ್ಟೇ. ಅರ್ಥ ಆಯ್ತಾ? ನೀವೇನು ಹೆದರ್ಕಣ ಅಂತ ಅವಶ್ಯಕತೆಯೇ ಇಲ್ಲ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ಒಳ್ಳೆತನದಲ್ಲಿ ಬದುಕಿದರೆ ಒಳ್ಳೆಯದಂತೂ ಕಟ್ಟಿಟ್ಟ ಬುತ್ತಿ, ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟದ ಫಲ ಊಟ ಮಾಡೋಕ್ಕೆ ರೆಡಿ ಇರ್ರಿ. ನಮಸ್ಕಾರ.